ಸಾಮಾನ್ಯವಾಗಿ ಮನುಷ್ಯನ ಕಷ್ಟ ತಪ್ಪಿದ್ದಲ್ಲ, ಬಿದಿರೆಯವರಿಗೂ ತಪ್ಪಿದ್ದಲ್ಲ, ಕಷ್ಟ ಅಂತ ಬಂದಿದ್ದಿದ್ರೆ ನೆನಪಿಸ್ಕೊಳ್ಳೋದೇನು ನೀವು?
ಯಾರಿಗೂ ತಪ್ಪಿದ್ದಲ್ಲ ನೋಡಿ. ನನಗೆ ಜೀವನದಲ್ಲಿ ಯಾವುದೂ ಕಷ್ಟ ಅಂತ ಅನಿಸಲಿಲ್ಲ.
ಅಂದರೆ ಇಷ್ಟು ಕಷ್ಟವನ್ನು ಇಷ್ಟಪಟ್ಟು ಸ್ವೀಕರಿಸಿದ್ರಿ.
ನನಗೆ ಕಷ್ಟ ಸುಖ ಅಂತೂ ಅನಿಸಲಿಲ್ಲ. ದಿನಾಲೂ ನನಗೆ ಸಂತೋಷದಲ್ಲೇ ಇದ್ದೀನಿ ನಾನು. ಕಷ್ಟದಲ್ಲಿಯೂ ಸಂತೋಷದಲ್ಲಿದ್ದೀನಿ, ಸುಖದಲ್ಲಿಯೂ ಸಂತೋಷದಲ್ಲಿದ್ದೀನಿ. ನಾನು ಕಾಡಿನಲ್ಲಿದ್ದಾಗೂ ಸಂತೋಷದಲ್ಲಿದ್ದೀನಿ, ಊರಿನಲ್ಲಿದ್ದಾಗೂ ಸಂತೋಷದಲ್ಲಿದ್ದೀನಿ, ಸೇವೆಯಲ್ಲಿದ್ದಾಗೂ ಸಂತೋಷದಲ್ಲಿದ್ದೀನಿ, ನಿವೃತ್ತಿಯಲ್ಲಿದ್ದಾಗೂ ಸಂತೋಷದಲ್ಲಿದ್ದೀನಿ. ನನಗೆ ಕಷ್ಟ ಅನ್ನೋದು ಯಾವುದು ನನಗೆ ಯಾವುದೂ ಅನಿಸಿಲ್ಲ ಇಲ್ಲಿವರೆಗೆ. ನನಗಿದು ಪ್ರಾಬ್ಲಮ್ ಬಂದಿದೆ, ಇದು ಬಂದಿದೆ ಅಂತ ಯಾವತ್ತೂ ಅನಿಸಿಲ್ಲ. ಯಾಕಂದರೆ ನನಗೆ ದೇವರಲ್ಲಿ ಅನನ್ಯವಾದಂಥ ಒಂದು ಭಕ್ತಿ. ಮುಂಜಾನೆ ನಾನೊಂದು ಪೂಜೆ ಮಾಡಿ ಹೊರಟ್ರೆ ಮುಂದಿನ 24 ಗಂಟೆ ತನಕ ನನಗೆ ಯಾವ ಕಷ್ಟನೂ ಬರಲ್ಲ ಅಂತ ನನಗೆ ಗೊತ್ತು. ಮತ್ತೆ ಮರುದಿವ್ಸ ಪೂಜೆ ಮಾಡಿದ ಮೇಲೆ ಮತ್ತೆ 24 ಗಂಟೆಗೆ ರಿನ್ಯೂ ಆಗುತ್ತದೆ.
ಅಂದರೆ ದೇವರ ಶಕ್ತಿ ರೂಪದಲ್ಲಿ ನಿಮ್ಮ ಜೊತೆಗಿರ್ತಾನೆ ಅಂತ.
ಇದ್ದಾನೆ, ನಿಶ್ಚಿತವಾಗಿದ್ದಾನೆ. ಯಾಕಂದರೆ ನಾನು ಜೀವನದಲ್ಲಿ ಕನಿಷ್ಠ ಒಂದು 12-13 ಸಲ ಪ್ರಾಣ ಕಳ್ಕೋಬೇಕಾಗಿತ್ತು. ಆದರೆ ಪ್ರತಿ ಸಲನೂ ಸಹಿತ ನನ್ನ ಮುಂದಿದ್ದವ್ರು ಸತ್ತರು, ಮಗ್ಗಲಿಗಿದ್ದವ್ರು ಸತ್ತರು, ಹಿಂದಿದ್ದವ್ರು ಸತ್ತರು, ಅವ್ರ ಗಾಯಗಳದು. ಅದು ನಾನು ಯಾವುದೇ ತೊಂದರೆ ಇಲ್ಲದೆ ನಾನು ಬದುಕಿ ಬಂದಿದ್ದೀನಿ.
ಅದು ವೀರಪ್ಪನ ಕಾರ್ಯಾಚರಣೆ,
ವೀರಪ್ಪನ ಕಾರ್ಯಾಚರಣೆ ಆಯಿತು, ಬೇರೆ ಕಾರ್ಯಾಚರಣೆಗಳಲ್ಲಿಯೂ ಆಯಿತು. ಯಾಕಂದರೆ ನನ್ನ ಮಗ್ಗಲಿಗಿದ್ದವ್ರು ಸತ್ತರು, ನನ್ನ ಮುಂದಿದ್ದವ್ರು ಸತ್ತಿದ್ದಾರೆ, ಹಿಂದಿದ್ದವ್ರು ಸತ್ತಿದ್ದಾರೆ, ಹಿಂದಿದ್ದವ್ರಿಗೆ ಗುಂಡೇಟ್ಗಳಾಗಿದ್ದಾವೆ, ಮುಂದಿದ್ದವ್ರಿಗೆ ಗುಂಡೇಟಾಗಿದ್ದಾವೆ. ಅದರ ದೇವರು ನನ್ನ ಕಾಪಾಡಿದ. ಅದು ನನ್ನ ಬಲ ಅಲ್ಲ, ಅದು ದೈವ ಬಲ, ಪರಮಾತ್ಮನ ಕೃಪೆ.
ದೈವಬಲ. ತಾವು ತಮ್ಮ ವೃತ್ತಿಯ ಜೀವನದಲ್ಲಿ ಸಾಕಷ್ಟು ಹಿರಿಯ ರಾಜಕಾರಣಿಗಳ ಒಡನಾಟದಲ್ಲಿದ್ದವರು ಕೂಡ.
ಹೌದು,
ಯಾರು ನಿಮಗೆ ತುಂಬ ಆತ್ಮೀಯರು ಅಂತ ಅಂದ್ಕೊಳ್ತೀರಿ?
ನನಗೆ ಅತ್ಯಂತ ಆತ್ಮೀಯರು ಅಂತಕ್ಕಂಥವರು ನನಗೆ ನಿಜಲಿಂಗಪ್ಪನವರು, ಮತ್ತು ಹೆಗಡೆಯವರು, ಮತ್ತು JH ಪಟೇಲರು ಮತ್ತು SR ಬೊಮ್ಮಾಯಿಯವರು. ಭಾಳ ಅಂದ್ರೆ ಭಾಳ ನನಗೆ ಕ್ಲೋಸ್ ಇದ್ದರು. ನನ್ನ ಮೇಲೆ ಭಾಳ ಪ್ರೀತಿ, ನನ್ನ ಮೇಲೆ ಭಾಳ ವಿಶ್ವಾಸ ಇತ್ತು. ಮತ್ತು ನನಗೆ ಒಂಥರ ಭಾಳ ವಾತ್ಸಲ್ಯ ಮತ್ತು ಪ್ರೀತಿಯಿಂದ ನೋಡಿಕೊಂಡ್ರು ಎಲ್ಲರೂ. ಉಳಿದವರು ಸಹಿತ ನನ್ನ ಮೇಲೆ ಇಲ್ಲ, ಬಂಗಾರಪ್ಪನವರಾಗ್ಬೋದು, ಗುಂಡೂರಾವ್ ಆಗ್ಬೋದು, ಅಥವಾ ಮತ್ತು ನಮ್ಮ ಇವನ್ ದೇವೇಗೌಡರು ಸಹಿತ ನನ್ನ ಮೇಲೆ ಭಾಳ ಇದನ್ನು ಇಟ್ಟಿದ್ದರು. ಈಗ ಇವರೆಲ್ಲರೂ ನನ್ನ ಮೇಲೆ ಭಾಳ ಇದ್ದಿದ್ದರು. ಬಟ್ ಅತ್ಯಂತ ಆತ್ಮೀಯ ಅಂದರೆ ನನಗೆ ಯಾವಾಗ ಬೇಕು ಅವಾಗ ಹೋಗಿ ಅವ್ರಿಗೆ ಏನು ಬೇಕು ಮಾತಾಡ್ಬೋದು, ಏನು ಬೇಕು ಅದನ್ನು ಹೇಳ್ಬೋದು, ಏನು ಬೇಕು ಅದನ್ನು ಮಾಡಿಸ್ಬೋದು ಅಂತಕ್ಕಂಥ ವಿಶ್ವಾಸ ಇದ್ದದ್ದು ಸನ್ಮಾನ್ಯ ಶ್ರೀ ನಿಜಲಿಂಗಪ್ಪನವ್ರ ಜೊತೆ, ಶ್ರೀ ರಾಮಕೃಷ್ಣ ಹೆಗಡೆಯವ್ರ ಜೊತೆ ಮತ್ತು ಶ್ರೀ JH ಪಟೇಲ್ರ ಜೊತೆ, ಶ್ರೀ SR Bommai ಅವ್ರ ಜೊತೆ ಭಾಳ ಅಂದರೆ ಭಾಳ ಕ್ಲೋಸ್ ಆಗಿದ್ದೆ.
ಯಾವ ಮುಖ್ಯಮಂತ್ರಿಗಳ ಕೆಲಸಗಳು ನಿಮ್ಗೆ ತುಂಬ ಇಷ್ಟ ಆಗಿದೆ?
ನನಗೆಲ್ಲಕ್ಕಿಂತ ಇಷ್ಟ ಆದವರು ಶ್ರೀ ರಾಮಕೃಷ್ಣ ಹೆಗಡೆಯವರು. ಯಾಕಂದರೆ ಅವರು ಮಾತು, ಅವರ ನಯ, ಅವರ ಸಂಸ್ಕೃತಿ ಮತ್ತು ಅವರು ಅಧಿಕಾರಿಗಳೊಂದಿಗೆ, ಬೇರೆ ಜನಪ್ರತಿನಿಧಿಗಳೊಂದಿಗೆ ಮತ್ತು ಜನಸಾಮಾನ್ಯರೊಂದಿಗೆ ವ್ಯವಹರಿಸ್ತಕ್ಕಂಥ ರೀತಿ ಭಾಳ ಅಂದರೆ ಭಾಳ ಇಷ್ಟ ಇತ್ತು. ಮತ್ತು ಯಾವ ಮಾತು ಕಡಿಮೆ, ಅವರು ಏನಾದರೂ ಒಂದು ಮಾತು ಹೇಳಿದರೆ ಅದರ ಪ್ರಕಾರ ನಡ್ಕೊಳ್ತಾಯಿದ್ರು.
ಹಾಂ ಹಾಂ. ತಾವು ನಿವೃತ್ತಿಯ ಬಳಿಕ ರಾಜಕಾರಣಕ್ಕೆ ಹೋದ್ರಿ, ಮತ್ತೆ ವಾಪಸ್ ಹಿಂದಿರುಗಿದ್ರಿ, ಯಾಕೆ?
ನಾನು ನಂದೊಂದು ಕನಸಿತ್ತು. ನನಗೆ ಈ 42 ವರ್ಷಗಳಲ್ಲಿ ಸೇವೆಯಲ್ಲಿ ಆದಂಥ ಅನುಭವವನ್ನು ರಾಜ್ಯಕ್ಕೆ ಉಪಯೋಗ ಮಾಡಬೇಕು ಮತ್ತು ಈ ನಮ್ಮ ಕರ್ನಾಟಕ ರಾಜ್ಯ ಪರಮಾತ್ಮನ ಕೃಪೆಯಿಂದ ಭಾಳ ಸುಭಿಕ್ಷವಾದಂಥ ರಾಜ್ಯ, ನೈಸರ್ಗಿಕವಾಗಿರ್ಬೋದು, ಮಾನವ ಸಂಪನ್ಮೂಲ ಇರ್ಬೋದು, ಖನಿಜ ಸಂಪನ್ಮೂಲ ಇರ್ಬೋದು, ಹವಾಮಾನ ಇರ್ಬೋದು ಮತ್ತು ಒಳ್ಳೆಯ ಸಂಸ್ಕೃತಿ ಇರ್ಬೋದು. ಇವೆಲ್ಲದರಲ್ಲಿಯೂ ಕರ್ನಾಟಕಕ್ಕೆ ಸರಿಸಾಟಿಯಾದಂಥ ಪ್ರದೇಶ ಭಾರತದಲ್ಲಿ ಅಲ್ಲ, ಇಡೀ ದೇಶದಲ್ಲಿ ಇಲ್ಲ. ನನಗೊಂದು ಕನಸು ಮತ್ತು ಒಂದು ಯೋಜನೆ ಇತ್ತು. ಏನು ಅಂದರೆ, ಒಂದು ಅವಕಾಶ ಸಿಕ್ಕರೆ ಕರ್ನಾಟಕದ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಅಂದರೆ GDPಯನ್ನು ಫ್ರಾನ್ಸ್ ಮತ್ತು ಇಂಗ್ಲೆಂಡ್ಗಿಂತ ಮುಂದೆ ತರ್ಬೋದು ಅಂತಕ್ಕಂಥದ್ದು ನನ್ನ ಯೋಚನೆ ಮತ್ತು ನಂಬಿಕೆ ಆಗಿತ್ತು. ಅದು ಫ್ರಾನ್ಸ್ ಮತ್ತು ಇಂಗ್ಲೆಂಡ್ಗಿಂತ ನಮ್ಮ ಕರ್ನಾಟಕ ಒಂದು 40% ಮಾತ್ರ ಇದೆ ಏರಿಯಾದಲ್ಲಿ, ಇದರಲ್ಲಿ ನೋಡಿದರೆ. ಆದರೆ ನನಗೇನೋ ಸರಿಯಾದ ರೀತಿಯಲ್ಲಿ ಒಂದು 5-10 ವರ್ಷ ಕೆಲಸ ಮಾಡಿದರೆ ನಮ್ಮ ರಾಜ್ಯ ಫ್ರಾನ್ಸ್ ದೇಶದ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಬರೀ 1,92,800 ಚದುರ ಕಿಲೋಮೀಟರ್ ಇರ್ತಕ್ಕಂಥ ಮತ್ತು 7 ಕೋಟಿ ಜನರು ಇರ್ತಕ್ಕಂಥ ಈ ಕರ್ನಾಟಕ ರಾಜ್ಯ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ಗಿಂತಲೂ ಸಹಿತ ಆರ್ಥಿಕವಾಗಿ ಬಲಾಢ್ಯ ಆಗ್ತಕ್ಕಂಥ ಒಂದು ಅವಕಾಶ ಇತ್ತು ಅಂತ ನನಗನ್ಸಿತ್ತು. ಅದನ್ನು ಮಾಡಬೇಕಂತ ನಾನು ಹೋದೆ. ಆದರೆ ಏನಿದೆ ಅಂದರೆ ರಾಜಕೀಯಕ್ಕೆ ಅದರದ್ದೇ ಆದಂಥ ಆಯಾಮ ಅದಾವೆ. ನಾವು ಅದಕ್ಕೆ ಯಾರನ್ನು ದೂಷಣೆ ಮಾಡಲಿಕ್ಕಾಗಲ್ಲ. ಎಲ್ಲರೂ ಅದಕ್ಕೆ ಜವಾಬ್ದಾರಿದ್ದಾರೆ. ಜನಪ್ರತಿನಿಧಿಗಳು ಜವಾಬ್ದಾರಿದ್ದಾರೆ, ರಾಜಕೀಯ ಪಕ್ಷಗಳು ಜವಾಬ್ದಾರಿದ್ದಾರೆ, ಜನಸಾಮಾನ್ಯರು ಜವಾಬ್ದಾರಿದ್ದಾರೆ. ನಾನು ಏನೋ ಒಂದು ನಮ್ಮ ಟ್ರ್ಯಾಕ್ ರೆಕಾರ್ಡ್ ನೋಡಿ, ನಮ್ಮ ಉದ್ದೇಶ ನೋಡಿ ಒಂದು ಅವಕಾಶ ಜನ ಕೊಡ್ತಾರಂತ ನಾನು ಭಾವಿಸಿದ್ದೆ. ಆದರೆ ಹಾಗಿಲ್ಲ. ಯಾಕಂದರೆ ಜನ ಸಂಘಟನೆ ನೋಡ್ಕೋತಾರೆ, ಜನ ಪಾರ್ಟಿ ಅಂತ ನೋಡ್ಕೋತಾರೆ. ಮುಂದೆ ಜನ ಏನು ಮಾಡ್ತಾರೆ ಅಂದರೆ ಆರ್ಥಿಕವಾಗಿ ಅವ್ರಿಗೇನು ಲಾಭ ಆಗುತ್ತೆ ನೋಡ್ತಾರೆ, ಮತ್ತು ಜನಗಳು ತಮಗೇನು ಲಾಭ ಆಗುತ್ತೆ ಅಂತ ವೈಯಕ್ತಿಕವಾಗಿ ನೋಡ್ತಾರೆ. ಇದು ಜನಪ್ರತಿನಿಧಿಗಳಷ್ಟೇ ಅಲ್ಲ, ಜನರಲ್ಲಿಯೂ ಈ ಒಂದು ಬಲಹೀನತೆ ಇದೆ. ಈ ಒಂದು ಮತ್ತು ನಾನು ದುಡ್ಡು ಕೊಟ್ಟು, ಸರಾಯಿ ಕೊಟ್ಟು ಮತ್ತು ಜಾತಿ ಆಧಾರದ ಮೇಲೆ ನಾನು ಚುನಾವಣೆ ಗೆಲ್ಲಲಿಕ್ಕೆ ನನಗೆ ಮನಸ್ಸು ಒಪ್ಪಲಿಲ್ಲ.
ನಾನು ಪ್ರಯತ್ನ ಮಾಡಿದೆ, ಮೊದಲು ಕಾಂಗ್ರೆಸ್ಸಲ್ಲಿ ಪ್ರಯತ್ನ ಮಾಡಿದೆ, ಆಮೇಲೆ ಇಂಡಿಪೆಂಡೆಂಟಾಗಿಯೂ ಪ್ರಯತ್ನ ಮಾಡಿದೆ, ನಾನೇ ಪಾರ್ಟಿ ಕಟ್ಟಬೇಕಂತೂ ಪ್ರಯತ್ನ ಮಾಡಿದೆ, ಅದು ಆಗಲಿಲ್ಲ. ಅದಾದಮೇಲೆ ನಾನು ಮೋದಿಯವರು ಬಂದಮೇಲೆ ಅವರು ಬಂದಿದ್ದಾರೆ, ಅವ್ರ ವಿಚಾರ ನಮ್ಮ ವಿಚಾರ ನನ್ನ ವಿಚಾರ ಒಂದೇ ಇದ್ದಾವೆ, ಅಲ್ಲಿ ಆದರೂ ಕೆಲಸ ಮಾಡಬೇಕಂತ ಮಾಡಿದ್ದೆ. ಅಲ್ಲಿಯೂ ಸಹಿತ ಏನಿದೆ ಅಂದರೆ ಈಗಾಗಲೇ ಮುಂದಿರ್ತಕ್ಕಂಥ ಜನ ಬೇರೆಯವರು ಬರಲಿಕ್ಕೆ ಅವಕಾಶ ಕೊಡೋದಿಲ್ಲ. ಅದು ಮನುಷ್ಯ ಸ್ವಭಾವ ಅಂತ ಹೇಳ್ಬೋದು. ಅವರು ಅವಕಾಶ ಕೊಡೋದಿಲ್ಲ. ಮತ್ತು ಯಾರಾದರೂ ನಮ್ಮಂಥವ್ರು ಬರ್ತಾರಂತಂದರೆ ಮೊಟ್ಟ ಮೊದಲು ಅವಕಾಶ ಕೊಡೋದಿಲ್ಲ. ಹಾಗಾಗಿ ಗೊತ್ತಾಯಿತು ನನಗೆ ರಾಜಕೀಯ ಅಂದರೆ ಏನು ಅಂತ. ಮತ್ತು ಎರಡನೇದಾಗಿ ಏನು, ಇವತ್ತು ದುರ್ದೈವದಿಂದ ರಾಜಕೀಯ ಏನಾಗಿದೆ, ಪಕ್ಷಾತೀತವಾಗಿ ಪ್ರದೇಶಾತೀತವಾಗಿ ಇವತ್ತು ದುರ್ಮಾರ್ಗದಿಂದ ದುಡ್ಡು ಗಳಿಸೋದು, ಆ ದುಡ್ಡನ್ನು ಖರ್ಚು ಮಾಡಿ ಅಧಿಕಾರದಲ್ಲಿರೋದು, ಅಥವಾ ಆ ದುರ್ಮಾರ್ಗದಲ್ಲಿ ದುಡ್ಡು ಗಳಿಸಿದ್ದನ್ನು ಒಂದು ವೇಳೆ ಅಧಿಕಾರ ಹೋದರೆ ಮತ್ತು ಅದೇ ದುಡ್ಡನ್ನು ಉಪಯೋಗ ಮಾಡಿ ಅಧಿಕಾರಕ್ಕೆ ಬರಲಿಕ್ಕೆ ಪ್ರಯತ್ನ ಮಾಡೋದು, ನೋ ಹೋಲ್ಡ್ಸ್ ಬಾರ್ಡ್ ಅಂತಕ್ಕಂಥ ಪರಿಸ್ಥಿತಿ ಇದೆ. ಮತ್ತು ಯಾವ ಲೀಡ್ರು ಏನೇ ಹೇಳಿದರೂ ಸಹಿತ ಜನರ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ, ದೇಶದ ಅಭಿವೃದ್ಧಿ ಯಾರಿಗೂ ಪ್ರಯಾರಿಟಿ ಅಲ್ಲ, ಯಾರಿಗೂ ಆದ್ಯತೆ ಇಲ್ಲ. ಅದ್ರ ಬಗ್ಗೆ ಅಧಿಕಾರದಲ್ಲಿರೋದು ಮೊದಲನೇ ಆದ್ಯತೆ, ಆಮೇಲೆ ಏನೋ ಒಂದು ಸ್ವಲ್ಪ ಅವಕಾಶ ಸಿಕ್ಕರೆ ಸಾಧ್ಯದಷ್ಟು ಕೆಲಸ ಮಾಡೋದು ಆದ್ಯತೆ. ಈ ನಮ್ಮನ್ನು ನಾವು ವಂಚನೆ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಕಟು ಸತ್ಯ ಇದು ಇದೆ, ಅದನ್ನು ನಾವು ಒಪ್ಕೋಬೇಕು. ಮತ್ತು ಎರಡನೇದಾಗಿ, ನಾವು 42 ವರ್ಷ ನನ್ನ ಸಾರ್ವಜನಿಕ ಸೇವೆಯಲ್ಲಿ ನಾನು ಏನು ಒಂದು ನೀತಿ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ, ಅವಕ್ಕೆಲ್ಲ ತಿಲಾಂಜಲಿ ಹೇಳಬೇಕು, ಹೇಳುವ ಪರಿಸ್ಥಿತಿ ಬರ್ತದಂತ ನನಗೆ ಅರ್ಥ ಆಯಿತು. ಮತ್ತು ನಮ್ಮ ಮಕ್ಕಳಿಗೆ ಅದು ನಾವು ಆಸ್ತಿ ಬಿಟ್ಟು ಹೋಗದಿದ್ರೂ ಚಿಂತೆ ಇಲ್ಲ, ಆದರೆ ಕೆಟ್ಟ ಹೆಸರು ಬಿಟ್ಟು ಹೋಗಬಾರ್ದು ಅಂತ. ಯಾಕಂದ್ರೆ ನಮ್ಮ ಮಕ್ಕಳು ನಮಗಿಂತ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆಯ ಹೆಸರು ಪಡೀತಾ ಇದ್ದಾರೆ. ಆದ್ದರಿಂದ ನಾನು ಬೇಡ ರಾಜಕೀಯ ಅಂತ 2018ರಲ್ಲಿ ತೀರ್ಮಾನ ಮಾಡಿ ನಾನು ತಟಸ್ಥನಾಗಿ ಉಳಿದಿದ್ದೀನಿ ಅವತ್ತು.